ನೋಡಿ, ಇದು ಅಸ್ತ್ರ ಒಲೆ ಅಂತ, ಶೃಂಗೇರಿಯ ಅಸ್ತ್ರ ಒಲೆ ಅಂತ ಹೇಳ್ಬಿಟ್ಟು ಹೊಗೆ ರಹಿತವಾದ ಇದೊಂದು ಒಲೆ ಇದು, ಆಯ್ತಾ? ನೀವು ಸ್ವಲ್ಪ ಕಟ್ಟಿಗೆಯಲ್ಲಿ ಅಡಿಗೆ, ಸಾಂಬಾರು, ಮತ್ತೆ ನೀವು ಒಂದು 15 ಜನಕ್ಕೆ, 10 ಜನಕ್ಕೆ, 6-7 ಜನಕ್ಕೆ ಸಹ ಬಿಸಿನೀರು ಅದರಲ್ಲಿ ರೆಡಿ ಆಗ್ತದೆ, ಆಯ್ತಾ? ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಮತ್ತೆ ಈಗಿಂದು ಏನು ಏನು ಗುಜರಾತ್ ಬಾಯ್ಲರು ಅದೆಲ್ಲ ಸ್ವಲ್ಪ ಹೆಲ್ತಿಗೆಲ್ಲ ಎಫೆಕ್ಟ್ ಆಗ್ತದೆ. ಇದು ಹಾಗಲ್ಲ, ತಾಮ್ರದ ಬುರ್ಕೆ ಸಹ ಬರ್ತದೆ ಹಂಡೆ ಬಾಯ್ಲರು, ಮತ್ತೆ ಸ್ಟೀಲ್ ಕೂಡ ಬರ್ತದೆ, ಆಯ್ತಾ? ಅಡಿಗೆ ಸ್ವಲ್ಪ ಪ್ರಮಾಣದಲ್ಲಿ ಕಟ್ಟಿಗೆ ಸಾಕಿದಕ್ಕೆ, ತುಂಬಾ ಏನು ಕಟ್ಟಿಗೆ ಬೇಕು ಅಂತ ಇಲ್ಲ. ನಾವು ಮಾಮೂಲಿ ಒಲೆಗೆ ಎಷ್ಟೆಷ್ಟು ಕಟ್ಟಿಗೆ ಹಾಕ್ತೀವೋ ಅಷ್ಟೇ ಕಟ್ಟಿಗೆ ಸಾಕಾಗ್ತದೆ. ಮತ್ತೆ ಒಂದು ಚೂರು ಸಹ ಹೊಗೆ ಹೊರಗಡೆ ಬರೋದಿಲ್ಲ ಇದರಲ್ಲಿ. ಒಂದು 20 ನಿಮಿಷದಲ್ಲಿ ನಿಮ್ಮ ಕುಚ್ಚಲಕ್ಕಿ ಗಂಜಿ ಎಲ್ಲ 20, ಈಗ ಸೌತ್ ಕೇಂದ್ರದಲ್ಲಿ ಒಂದು 20 ನಿಮಿಷದಲ್ಲೆಲ್ಲ ಇದು ಕುಚ್ಚಲಕ್ಕಿ ಗಂಜಿ ಎಲ್ಲ ಆಗ್ತದೆ. ಜೊತೆಗೆ ಸಾಂಬಾರ್ ಕೂಡ ರೆಡಿ ಆಗ್ತಿರತ್ತೆ. ಮತ್ತೆ ಬಿಸಿ ನೀರು ಸಹ ಒಂದು ಸತಿ ಬೆಂಕಿ ಹಾಕಿದ್ರೆ ಒಂದು ಅರ್ಧ ಗಂಟೆಯಲ್ಲಿ ನೀರು ಕಾಯುವಂಥದ್ದು, 20 ನಿಮಿಷ ಅರ್ಧ ಗಂಟೆಯಲ್ಲಿ ನೀರು ಕಾಯ್ತದೆ. ಈ ತರ ಇರತ್ತೆ ಇದು. ಆಮೇಲೆ ಮತ್ತೆ ಇದಕ್ಕೆ ಸಂಬಂಧಪಟ್ಟಿದ್ದು ಇದು ಕಟ್ಟಿಗೆ ಹಾಕುವಂಥದ್ದು. ಇದನ್ನು ಓಪನ್ ಮಾಡಿ ಕಟ್ಟಿಗೆ ಹಾಕುವಂಥದ್ದು, ಪಾತ್ರೆ ಇಡುವಂಥದ್ದು. ದೊಡ್ಡ ಪಾತ್ರೆಗಳು, ಚಿಕ್ಕ ಪಾತ್ರೆ ಇದು ಸಹ ಇಡ್ಬೋದು. ದೊಡ್ಡ ಪಾತ್ರೆ ಗಂಜಿ ಗಿಂಜಿ ಮಾಡುವಾಗ ಹೀಗೆ ಡೈರೆಕ್ಟ್ ಆಗಿ ಇಟ್ಕೋಬಹುದು. ಸಣ್ಣ ಪಾತ್ರೆ ಇದ್ದಾಗ ಈ ರಿಂಗ್, ರೆಡ್ಯೂಸರ್ ರಿಂಗ್ ಅನ್ನ ಯೂಸ್ ಮಾಡಿಕೊಳ್ಳುವಂಥದ್ದು. ಇಲ್ಲೂ ಅಷ್ಟೇ, ಇದು ದೊಡ್ಡ ಪಾತ್ರೆ, ಈಗ ಒಂದು ಅನ್ನ ಒಂದು ಗಂಜಿ ಮಾಡುವಾಗ ಇದರಲ್ಲಿ ಒಂದು ಸಾಂಬಾರು ಏನಾದ್ರು ರೆಡಿ ಆಗ್ತಾ ಇರುತ್ತೆ. ಇದೊಂದು 20 ನಿಮಿಷದಲ್ಲಿ ಆದ್ರೆ ಇದೊಂದು ಅರ್ಧ ಗಂಟೆ ಬೇಕಾಗ್ತದೆ ಅಂತ. ಇದು ಚಿಕ್ಕ ಪಾತ್ರೆ ಇಡುವಾಗ ಹೀಗೆ ಇಟ್ಕೊಂಡು ಇದನ್ನ ಇಟ್ಕೊಂಡ್ರೆ ಆಯ್ತು. ಆಮೇಲೆ ಇಲ್ಲೇನಾದ್ರೂ ಅಡಿಗೆ ಆಗುವಾಗ ಇಲ್ಲೇನೋ ಪಾತ್ರೆ ಇಲ್ಲ ಅಂತ ಹೇಳಿದ್ರೆ ಕಂಪಲ್ಸರಿಯಾಗಿ ಇದನ್ನ ಮುಚ್ಚಿಡ್ಬೇಕಾಗ್ತದೆ. ಕಟ್ಟಿಗೆ ಹಾಕುವಂಥದ್ದು ಇದರ ಒಳಗೆ ನಾವು ಇದೆಲ್ಲ ಪ್ಲಾಸ್ಟಿಂಗ್ ಆಗ್ಬೇಕು, ಇಲ್ಲ ಸಾರಣೆ ಆಗ್ಬೇಕು. ಇಲ್ಲಿ ಈ ಸೈಡು, ಈ ಸೈಡು, ಮತ್ತೆ ಅಲ್ಲಿ ಕೆಳಗಡೆ ಇದರ ಲೆವೆಲ್ಗೆ ಸಾರಣೆ ಆಗ್ಬೇಕು. ಕಟ್ಟಿಗೆಯನ್ನು ಅಲ್ಲಿಂದ ಇಲ್ಲಿ ತನಕ ಉದ್ದ ಒಂದು 3 ಅಡಿ ಕಟ್ಟಿಗೆಗಳನ್ನು ನಾವು ಯೂಸ್ ಮಾಡ್ಬೋದು. ಅಡಿಗೆ ಮಾಡುವಾಗ ಡೋರ್ ಮಾತ್ರ ಯಾವುದೇ ಕಾರಣಕ್ಕೂ ಇದು ಓಪನ್ ಇರ್ಲಿಕ್ಕಿಲ್ಲ. ಅಡಿಗೆ ಮಾಡುವಾಗ ಡೋರ್ ಕ್ಲೋಸ್ ಆಗಿರ್ಬೇಕು. ಬೆಂಕಿ ಮತ್ತೆ ಇಲ್ಲೇ ಉರಿಬೇಕಾಗ್ತದೆ. ಬೆಂಕಿ ಉರಿದಂತ ಉಳಿದಂತ ಬೂದಿ ಕೆಳಗಡೆ ಇಲ್ಲೊಂದು ಒಂದು ಹೊಂಡ ಇದೆ, ಗುಂಡಿ ಇದೆ, ಆ ಗುಂಡಿಯಲ್ಲಿ ಬಿದ್ದಿರ್ತದೆ. ಪ್ರತಿದಿನ ಅಡಿಗೆ ಮಾಡುವಾಗ ನಾವು ಇದರಲ್ಲಿ ಒಂದು ಕಸ ಮಗಿಯೋ ಮರ ಇಟ್ಕೊಂಡು ಹಿಂದೆ ಎಳಿಬೇಕಾಗ್ತದೆ. ಮತ್ತೆ ಇದು ಬರೀ ಬೂದಿ ತೆಗಿಲಿಕ್ಕೆ ಮಾತ್ರ ಅಲ್ಲ, ಈಗ ಬೆಂಕಿ ದೊಡ್ಡ ಸಣ್ಣ, ಈಗ ಗ್ಯಾಸ್ ರೆಗ್ಯುಲೇಟರ್ ಬರುತ್ತಲ್ಲ, ಅದೇ ತರ ಇದು ಆ ತರ ಯೂಸ್ ಆಗುತ್ತೆ. ತುಂಬಾ ಬೆಂಕಿ ಬೇಕಾದಾಗ ಇದನ್ನ ಜಾಸ್ತಿ, ಅಂದ್ರೆ ಫಂಕ್ಷನ್ ಟೈಮ್ ಅಲ್ಲಿ ಮನೇಲಿ ಜನ ಜಾಸ್ತಿ ಇದ್ದಾಗ ಜಾಸ್ತಿ ಬೆಂಕಿ ಉರಿಲಿಕ್ಕೆ ಇದು ಸಹಾಯ ಮಾಡ್ಕೊಡುತ್ತೆ. ಜಾಸ್ತಿ ಬೇಕಂದ್ರೆ ಜಾಸ್ತಿ ಓಪನ್ ಇಟ್ಕೊಳ್ಳಿ. ಮೀಡಿಯಂ ಮನೇಲಿ ಒಂದು 3-4 ಜನ ಇದ್ದಾಗ ಇಷ್ಟೇ ಸಾಕಾಗ್ತದೆ. ನೀವು ಇಷ್ಟೇ ಒಂದು 2 ಇಂಚು 1 ಇಂಚು ಗ್ಯಾಪ್ ಕೊಟ್ಟಾಗ ನಿಮ್ಗೆ ಕಟ್ಟಿಗೆ ಉಳಿತಾಯ ತುಂಬಾ ಆಗ್ತದೆ. ಜಾಸ್ತಿ ಕೊಟ್ಟಾಗ ಇಲ್ಲಿಂದ ಜಾಸ್ತಿ ಗಾಳಿ ಹೋಗೋದ್ರಿಂದ ಬೆಂಕಿ ಕೂಡ ಜಾಸ್ತಿ ಉರಿಯುತ್ತೆ, ಅಡಿಗೆ ಸ್ಪೀಡ್ ಆಗತ್ತೆ, ಆದ್ರೆ ಕಟ್ಟಿಗೆ ಸ್ವಲ್ಪ ಜಾಸ್ತಿ ಖರ್ಚಾಗ್ತದೆ. ಮತ್ತೆ ಅಡಿಗೆ ಎಲ್ಲ ಆದ ನಂತರ ಇದೆಲ್ಲ ಬಂದ್ ಮಾಡಿಟ್ರೆ ನೀವು ಇದು ಕ್ಲೋಸು, ಮತ್ತೆ ಇದರ ಮೇಲೆ ಈ ರಿಂಗ್ ಇಟ್ಟು ಒಂದು ಪಾತ್ರೆಯನ್ನು ಇಟ್ರೆ ನೀವು ಬೆಳಿಗ್ಗೆ ಹಾಕಿದಂತ ಬೆಂಕಿಯ ಶಾಖ ಬಿಸಿ ನೀರು ಸಂಜೆ ತನಕನೂ ಬಿಸಿ ನೀರು ಉಳಿತದೆ ನಿಮ್ಗೆ, ಆಯ್ತಾ? ಗಾರೆ ಮಾಡುವಾಗ ಇದೊಂದು ಹೋಲು ಮುಚ್ಚಬಾರ್ದು. ಇದು ಏನಂತ ಹೇಳಿದ್ರೆ ಬೆಂಕಿಯನ್ನು ಮುಂದೆ ಹೋಗ್ಲಿಕ್ಕೆ ಇದು ಉಪಯೋಗ ಮಾಡಿ ಕೊಡ್ತದೆ, ಯೂಸ್ ಆಗ್ತದೆ. ಇದು ಮುಂದೆ ಗಾಳಿಯನ್ನು ಮುಂದೆ ದಬ್ಬಿ ಕೊಡ್ತದೆ, ಆಯ್ತಾ? ಆಮೇಲೆ ಇಲ್ಲಿ ಈ ಡೋರು ಮತ್ತೆ ಈ ಡೋರು, ಇದರ ಉಪಯೋಗ ಏನು ಅಂತ ಹೇಳಿದ್ರೆ, ಅಕಸ್ಮಾತ್ ಈಗ ಒಂದು 8 ತಿಂಗಳು ಬೆಂಕಿ ಹೋಗಿ ಹೋಗಿ ಏನಾಗತ್ತೆ, ಒಂಥರ ಮಸಿ ಪಾತ್ರೆ ತಳದಲ್ಲಿ ಮಸಿ ಕೂರತ್ತಲ್ಲ, ಅದೇ ತರ ಈ ಗುರ್ಕೆ ಈಗ ಬಾಯ್ಲರ್ ಸುತ್ತಲೂ ಕರಿ ಕೂರತ್ತೆ. ಅದನ್ನ ಕ್ಲೀನ್ ಮಾಡಿಕೊಳ್ಳುವಂಥದ್ದು ಇದು. ಒಂದು ಬೂದಿ ಕಡ್ಡಿ ಕೊಟ್ಟಿದೀವಿ. ಅದರಲ್ಲಿ ಪ್ರತಿದಿನ ಈ ತರ, ಅಲ್ಲ ಪ್ರತಿದಿನ ಬೇಡ, ಒಂದು 6 ತಿಂಗಳಿಗೊಮ್ಮೆ ಈ ತರ ಹೀಗೆ ಈ ತರ ಮಾಡ್ಬಿಟ್ಟು ಹೀಗೆ ಹೇಳ್ಕೊಂಡ್ರೆ ಆಯ್ತು. ಅಥವಾ ನಮ್ಗೆ ಫೋನ್ ಮಾಡಿದ್ರೆ ನಾವು ಬಂದು ಅದನ್ನೆಲ್ಲ ಹರಿ ಸುತ್ತ ಎಲ್ಲ ಕ್ಲೀನ್ ಮಾಡಿ ಕೊಡ್ತೀವಿ. ಓಪನ್ ಮಾತ್ರ ಇಡ್ಲಿಕ್ಕಿಲ್ಲ ಇದನ್ನ, ಆಯ್ತಾ? ಮತ್ತೆ ಇದು ಗಾರೆ ಮಾಡುವಾಗ ಈ ಮಣ್ಣೆಲ್ಲ ತೆಗಿಬೇಕಾಗ್ತದೆ, ಹೀಗೆ ಕ್ಲೀನ್ ಆಗಿ ತೆಗೆದ್ಬಿಟ್ಟು ಗಾರೆ ಮಾಡ್ಬೇಕಾಗ್ತದೆ. ಆಮೇಲೆ ಬಿಸಿ ನೀರಿಂದ ಇದು ಕೆಳಗಡೆ, ಇದು ಪ್ಲಂಬರಿಗೆ ಗೊತ್ತಿರತ್ತೆ, ಕೆಳಗಡೆ ಹೋಗಿರುವಂತದ್ದು ತಣ್ಣೀರು ಈ ಕಡೆ. ಇಲ್ಲಿ ರೆಡ್ ಪೇಂಟ್ ಹೊಡೆದಿರ್ತೀವಿ ಬಾಯ್ಲರ್ ಅಲ್ಲಿ, ಅದು ಬಿಸಿ ನೀರಾಗ್ತದೆ. ಬಿಸಿ ನೀರಿಗೆ ಒಂದು ಏರ್ ಪೈಪ್ ಕೊಡ್ಬೇಕಾಗ್ತದೆ, ಆಯ್ತಾ? ಒಂದು ತಣ್ಣೀರು ಬರ್ಲಿಕ್ಕೆ, ಮತ್ತೊಂದು ಬಿಸಿನೀರು ಹೋಗ್ಲಿಕ್ಕೆ. ನೀವು 3-4 ಫ್ಲೋರ್ ಅಂದ್ರೆ ಸಿಂಟೆಕ್ಸ್ ಯಾವ ಹೈಟಿನಲ್ಲಿ ಇರುತ್ತೆ ಅಲ್ಲಿ ತನಕ ಸಹ ಬಿಸಿ ನೀರು ಸಪ್ಲೈ ಕೊಡ್ತದೆ ಇದರಲ್ಲಿ. ಆಮೇಲೆ ಇಲ್ಲಿ ಈಗ ಅಡಿಗೆ, ಈಗ ಮನೆಯಲ್ಲಿ ಒಂದು 3-4 ಜನ ಇರ್ತೀರಾ, ಅಡಿಗೆ ಆಗ್ಬೇಕಾದ್ರೆ ನೀರು ಕಾಯ್ತಿರತ್ತೆ. ತುಂಬಾ ಜನ ಇದ್ದೀರಾ ಮನೆಯಲ್ಲಿ, ಅಂತ ಟೈಮಲ್ಲಿ ಇಲ್ಲಿ ಸಹ ಬೆಂಕಿ ಹಾಕ್ಲಿಕ್ಕೆ ಇದ್ರಲ್ಲಿ ಆಪ್ಷನ್ ಉಂಟು. ಇಲ್ಲಿಂದ ಸಹ ಹೆಚ್ಚು ಕಮ್ಮಿ 2 ಅಡಿ 3 ಅಡಿ ಕಟ್ಟಿಗೆಗಳನ್ನ ಇದ್ರೊಳಗಡೆ ಹಾಕಿ, ಡೋರ್ ಮಾತ್ರ ಯಾವುದೇ ಕಾರಣಕ್ಕೂ ಓಪನ್ ಇಡಬಾರ್ದು, ಡೋರ್ ಮಾತ್ರ ಕ್ಲೋಸ್ ಮಾಡಿ ಇಟ್ಟರೆ ಆಯ್ತು. ನಿಮಗೆ ಅಲ್ಲಿ ಒಂದು ಅರ್ಧ ಗಂಟೆ ಬೇಕಾದ್ರೆ ಬೆಂಕಿ ನೀರ್ ಕಾಯ್ಲಿಕ್ಕೆ, ಇಲ್ಲಿ ಒಂದು 15 ನಿಮಿಷ 10 ನಿಮಿಷ ಸಾಕಾಗ್ತದೆ, ಆಯ್ತಾ? ಡೋರ್ ಕ್ಲೋಸ್ ಮಾಡಿ, ಈ ಚಿಕ್ಕ ಡೋರ್ ಇದೆ, ಬೆಂಕಿ ಅಂದ್ರೆ ಬೆಂಕಿ ಉರಿಲಿಕ್ಕೆ ಇಲ್ಲಿ ಆಕ್ಸಿಜನ್ ಸಪ್ಲೈ ಆಗ್ಬೇಕು. ಹಾಗಾದ್ರಿಂದ ಇದು ಅಡಿಗಡೆಯಿಂದ ಗಾಳಿ ಸಪ್ಲೈ ಆಗ್ತಿರತ್ತೆ, ನೀರ್ ಕಾಯ್ತಿರತ್ತೆ. ಪ್ಲಾಸ್ಟಿಕ್ ಒಂದು ಹಾಕ್ಲಿಕ್ಕಿಲ್ಲ. ಮತ್ತೆ ನೀವು ಅಡಿಕೆ ಸಿಪ್ಪೆ, ತೆಂಗಿನ ಪ್ರತಿ ವೇಸ್ಟೇಜ್ ಕೂಡ ಹಾಕ್ಬೋದು. ಕಟ್ಟಿಗೆ ಮೈನ್ ಕಟ್ಟಿಗೆ, ಪ್ಲಾಸ್ಟಿಕ್ ಒಂದು ಬಿಟ್ಟು ಬೇರೆ ಎಲ್ಲ ಸಹ ಯೂಸ್ ಆಗ್ತದೆ, ಆಯ್ತಾ? ಇದಕ್ಕೆ ನೀವು ಗಾರೆ ಸಹ ಮಾಡ್ಬೋದು, ಟೈಲ್ಸ್ ಸಹ ಮಾಡ್ಬೋದು, ಟೈಲ್ಸ್ ಕೂಡ ಹಾಕ್ಬೋದು. ಟೈಲ್ಸ್ ಯಾವಾಗ ಹಾಕಬಹುದು ಅಂದ್ರೆ, ಎಲ್ಲಾದ್ರೂ ನೀವು ವಾರಕ್ಕೊಮ್ಮೆ ಅಥವಾ ಒಂದು 4-5 ದಿನಕ್ಕೊಮ್ಮೆ ಅಡಿಗೆ ಮಾಡುವಾಗ ಮಾತ್ರ ಇದಕ್ಕೆ ಟೈಲ್ಸ್ ಕೂರಿಸ್ಬೋದು. ಇಲ್ಲ ನಾವು ಪ್ರತಿದಿನ ಅಡಿಗೆ ಈಗ ಹಳ್ಳಿಯಲ್ಲೆಲ್ಲ ಏನಾಗತ್ತೆ ಅಂತ ಹೇಳಿದ್ರೆ ಅವರು ಅಡಿಗೆ ಜಾಸ್ತಿ ಅಸ್ತ್ರವಲ್ಲೇ ಮಾಡುವಂಥದ್ದು, ಆಯ್ತಾ? ಪ್ರತಿದಿನ ಅಡಿಗೆ ಮಾಡುವವರಿಗೆ ಟೈಲ್ಸ್ ಒಡೆದೋಗ್ತದೆ, ಖಾಲಿ ಗಾರೆ ಸಾಕಾಗ್ತದೆ, ಆಯ್ತಾ? ನೀವು ಇದನ್ನ ಮಣ್ಣೆಲ್ಲ ಕ್ಲೀನ್ ಬಿಡಿಸಿ ಗಾರೆ ಮಾಡಿದ್ರೆ ಸಾಕಾಗ್ತದೆ. ಒಂದು ಚೂರು ಹೊಗೆ ಬರೋದಿಲ್ಲ ನಿಮ್ಗೆ, ಮತ್ತೆ ಆರೋಗ್ಯಕ್ಕೆ ತುಂಬಾ ಒಳ್ಳೇದಿದು. ಕೂದಲು ಗಿದಲು ಉದುರೋ ಸಮಸ್ಯೆ ಇರುತ್ತಲ್ಲ ಇದು, ಅಥವಾ ತಾಮ್ರದ ಬಾಯ್ಲರ್ ಯಾವ್ದಾದ್ರು ಸಾಕು, ಅದು ನಿಮ್ಗೆ ಈ ಕೂದಲು ಉದುರುವಂತದ್ದೆಲ್ಲ ಅವಾಯ್ಡ್ ಆಗ್ತದೆ. ಹೇಳಿ.
ಇದೊಂದು ಹೇಳಿಲ್ಲ ಅದು.
ಇಲ್ಲ, ಇದು ಹೇಳಿದೆ, ಇದು ಹಂಡೆ ಸುತ್ತ ಮತ್ತೆ ಪೈಪಿಂದೆಲ್ಲ ಕರಿ ಇರುತ್ತಲ್ಲ, ಒಂದು 8 ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳುವಂಥದ್ದು. ಆಮೇಲೆ ಇಲ್ಲಿ ಬನ್ನಿ, ಇಲ್ಲೊಂದು ಪೈಪ್ ಕೊಟ್ಟಿದ್ದೀವಿ.
ಯಾವತ್ತಾರು ಈಗ ಕೆಲವು ಕಡೆ ಏನಾಗತ್ತೆ, ಬೆಟ್ಟದಿಂದ ಗುಡ್ಡದಿಂದ ಎಲ್ಲ ನೀರು ಬರುತ್ತೆ, ಅವ್ರು ಅದನ್ನ ಸ್ನಾನಕ್ಕೆಲ್ಲ ಯೂಸ್ ಮಾಡ್ಕೊಳ್ತಾರೆ. ಅದು ಹಂಡೆಯಲ್ಲಿ ಸ್ಟೋರ್ ಆಗಿ ಸ್ಟೋರ್ ಆಗಿ ತಳಮಟ್ಟದಲ್ಲಿ ಕೆಳಗಡೆ ಒಂಥರ ಮಡ್ಡು ತರ ಕೂರತ್ತೆ. ಅದನ್ನ ಕ್ಲೀನ್ ಮಾಡಕ್ಕೋಸ್ಕರ ಒಂದು ಕ್ಲೀನಿಂಗ್ ಪೈಪ್ ಕೊಟ್ಟಿರ್ತೀವಿ. ಯಾವತ್ತಾರು ನೀವು ಅಕಸ್ಮಾತ್ ಏನಾದ್ರು ಹಂಡೆಯಲ್ಲಿ ಸ್ನಾನ ಮಾಡುವಾಗ ಗಲೀಜ್ ನೀರು ಬರತ್ತೆ ಅಂತ ಕಂಡ್ರೆ, ಇದನ್ನ ಇಲ್ಲೊಂದು ಗೇಟ್ ವಾಲ್ ಕೊಡ್ತಾರೆ ಪ್ಲಂಬಿಂಗ್ನವರು. ಅದನ್ನ ಓಪನ್ ಮಾಡ್ಬಿಟ್ಟು ಒಂದು ಇದಕ್ಕೊಂದು ಬಾಲ ಹಾಕ್ಬಿಟ್ಟು ಹೊರಗಡೆ ಬಿಟ್ರೆ ಆಯ್ತು, ಆಯ್ತಾ? ಒಂದು 4 ವರ್ಷಕ್ಕೆ 5 ವರ್ಷಕ್ಕೊಮ್ಮೆ ಈ ತರ ಮಾಡಿದ್ರೆ ಸಾಕಾಗ್ತದೆ. ಮತ್ತೆ ಇದಕ್ಕೆ ತಕ್ಷಣ ಗಾರೆ ಮಾಡುವಾಗಿಲ್ಲ, ಒಂದು ವಾರ ಈ ಮಣ್ಣೆಲ್ಲ ಸ್ವಲ್ಪ ಕ್ಯೂರಿಂಗ್ ಆಗ್ಬೇಕು. ಆಮೇಲೆ ಇದಕ್ಕೆ ಗಾರೆ ಮಾಡಿಸ್ಬೇಕು. ಗಾರೆ ಮಾಡಿಸ್ಬಿಟ್ಟು 15-20 ದಿನ ಕ್ಯೂರಿಂಗ್ ಮಾಡ್ಬೇಕಾಗತ್ತೆ. ಅಲ್ಲಿ ತನಕ ಬೆಂಕಿ ಹಾಕ್ಲಿಕ್ಕಿಲ್ಲ. ಶುರು ಬೆಂಕಿ ಹಾಕ್ಬೇಕಾದ್ರೇನು ಅಷ್ಟೇನೆ, 5-6 ದಿನ ಕಾಫಿ ಅಥವಾ ಟೀ ಮಾಡ್ಕೊಳ್ಳೋದು ಅಷ್ಟೇ. ಅನ್ನ ಗಿನ್ನ ಅಂದ್ರೆ ಒಂದು ಅರ್ಧ ಗಂಟೆ ಆಗುವಂತದ್ದು ಅಡಿಗೆ ಮಾಡಬಾರ್ದು. 10 ನಿಮಿಷ 5 ನಿಮಿಷದ ಅಡಿಗೆ ಮಾಡಿ ಒಂದು 5-6 ದಿನ ಅಷ್ಟೇ, ಒಂದು ವಾರದ ಮಟ್ಟಿಗೆ.
ಎಷ್ಟು ದಿನ?
ಆಮೇಲೆ ನೀವು ಎಷ್ಟು ಸಹ ಬೆಂಕಿ ಹಾಕಿ ಏನು ತೊಂದರೆ ಬರೋದಿಲ್ಲ. ನೀವು ಖಾಲಿ ಒಂದು ನಾಲ್ಕೈದು ಜನಕ್ಕಿದ್ದೀರಾ ಅಂತ ಹೇಳಿದ್ರೆ ಇಲ್ಲಿಂದ ಬೆಂಕಿ ಹಾಕುವಂಥದ್ದೇ ಬೇಡ.
ಎಷ್ಟು ದಿನ?
ಗಾರೆ ಮಾಡ್ಬಿಟ್ಟು ಹೆಚ್ಚು ಕಮ್ಮಿ ಒಂದು 15-20 ದಿನ ಬಿಡ್ಬೇಕು, ಕ್ಯೂರಿಂಗ್ ಮಾಡ್ಬೇಕು. ನಾಳೆಯಿಂದ ಇದಕ್ಕೆಲ್ಲ ಕ್ಯೂರಿಂಗ್ ಮಾಡ್ಬೇಕಾಗ್ತದೆ. ಈ ಡೋರು, ಈ ಸುತ್ತ ಎಲ್ಲೆಲ್ಲಿ ಸಿಮೆಂಟ್ ನಿಮ್ಗೆ ಕಾಣುತ್ತಾ ಅಲ್ಲೆಲ್ಲ ನಾಳೆಯಿಂದ ಕ್ಯೂರಿಂಗ್ ಮಾಡ್ಬೇಕು. ಒಂದು ವಾರದ ತನಕ ಕಂಟಿನ್ಯೂಸ್ ಮಾಡ್ಬೇಕು. ಗಾರೆ ಆದ ನಂತರ ಮತ್ತೆ 20 ದಿನ ಕ್ಯೂರಿಂಗ್ ಮಾಡ್ಬೇಕಾಗ್ತದೆ, ಆಯ್ತಾ? ಅಸ್ತ್ರ ಒಲೆ ಈ ತರ ಇರುತ್ತೆ. ಮತ್ತೆ ಇದಕ್ಕೆಲ್ಲ ಒಂಚೂರು ಪೇಂಟ್ ಮಾಡ್ಕೊಬೇಕು, ಗೊತ್ತಾಗ್ತದಲ್ವಾ? ಮತ್ತೇನಾದ್ರು ಡೌಟ್ ಇದ್ರೆ ಫೋನ್ ಮಾಡಿ, ನಮ್ಮ ನಂಬರ್ ಇವರು ಹಾಕೊಂಡಿರ್ತಾರೆ, ಕೇಳಿದ್ರೆ ಆಯ್ತು, ಆಯ್ತಾ?